ಕುರುಮುಖ್ಯರು ಹಸ್ತಿನಾಪುರಕ್ಕೆ ಪ್ರಯಾಣ ಮಾಡಲು ಸನ್ನದ್ಧರಾದರು. ಅರ್ಜುನನು ಯುದ್ಧದಲ್ಲಿ ಕುರುಯೋಧರನ್ನು ಗೆದ್ದು ವಿರಾಟನ ಗೋಧನವನ್ನು ಬಿಡಿಸಿಕೊಂಡನು. ಉಳಿದಿದ್ದ ಸೈನಿಕರಿಗೆ ಅಭಯವಿತ್ತು ಕಳುಹಿಸಿದನು. ಉತ್ತರನನ್ನು ಕುರಿತು ಹೇಳಿದನು, ನಾವು ಈಗ ನಿಮ್ಮ ನಗರಕ್ಕೆ ಪ್ರಯಾಣ ಮಾಡೋಣ. ನೀನು ನಿನ್ನ ತಂದೆಯೊಡನೆ ನಾನೇ ಕುರುಗಳ ಸೈನ್ಯವನ್ನು ಗೆದ್ದೆನು ಎಂದು ಹೇಳಬೇಕು ಎಂದನು. ಅರ್ಜುನನು ರಥದಲ್ಲಿ ಕುಳಿತು ಬರುತ್ತಿರುವಾಗ ದಾರಿಯಲ್ಲಿ ಸ್ಮಶಾನದ ಸಮೀಪದಲ್ಲಿದ್ದ ಶಮಿ ವೃಕ್ಷದ ಬಳಿಗೆ ಬಂದು ತನ್ನ ಅಸ್ತ್ರಗಳನ್ನೆಲ್ಲ ಶಮಿ ವೃಕ್ಷದ ಮೇಲೆಯೇ ಉತ್ತರನ ಮೂಲಕ ಇಳಿಸಿದನು. ಪ್ರಯಾಣ ಮಾಡಿ ಉತ್ತರನು ಅರ್ಜುನನು ನಗರ ಪ್ರವೇಶ ಮಾಡಿದರು. ಗೋಪಾಲಕರ ಮೂಲಕ ಗೋವುಗಳನ್ನು ಬಿಡಿಸಿ ಜಯಶೀಲರಾಗಿರುವ ವಿಚಾರವನ್ನು ವಿರಾಟ ರಾಜನಿಗೆ ತಿಳಿಸಿದನು. ಬೃಹನ್ನಳೆಯು ತನ್ನ ಮಗ ಉತ್ತರನಿಗೆ ಸಾರಥಿಯಾಗಿ ಹೋಗಿರುವುದು ತಿಳಿದು ವಿರಾಟರಾಜನು ಸ್ವಲ್ಪ ಚಿಂತಾಕ್ರಾಂತನಾದನು. ಆದರೆ ಬ್ರಾಹ್ಮಣ ವೇಷದ ಯುಧಿಷ್ಠಿರನು ಬೃಹನ್ನಳೆ ಇರುವಾಗ ಯಾವ ವಿಪತ್ತು ಆಗದೆಂದು ಯಾವುದೇ ವಿಧ ಭಯಕ್ಕೂ ಅವಕಾಶವಿಲ್ಲವೆಂದು ಹೇಳಿದನು. ಅಷ್ಟರಲ್ಲಿ ಉತ್ತರನ ಕಡೆಯ ಸೇವಕರು ವಿರಾಟರಾಜನಿಗೆ ವಿಜಯವಾಣಿಯನ್ನು ಸಾರಿದರು. ಯುಧಿಷ್ಠಿರನು ಬೃಹನ್ನಳೆಯೇ ಅಂದಿನ ವಿಜಯಕ್ಕೆ ಕಾರಣವೆಂದು ಹೇಳಿದನು. ಆದರೆ ವಿರಾಟನಿಗೆ ನಪುಂಸಕನ ಮೇಲೆ ತಾತ್ಸಾರವಿದ್ದಿತು. ವಿಜಯ ಗಳಿಸಿರುವುದು ತನ್ನ ಮಗನೇ ಎಂಬ ಅಭಿಮಾನದಿಂದಿದ್ದನು. ಸಂತೋಷ ಸಮಾರಂಭವನ್ನು ಕೊಂಡಾಡಲು ಪಗಡೆಯಾಟ ಆಡಲು ನಿಶ್ಚಯಿಸಿದನು. ಕಂಕನು ಒಪ್ಪಿದನು. ಸೈರಂಧ್ರಿಯು ಪಗಡೆಯ ಹಾಸನ್ನು ತಂದಿಟ್ಟಳು. ವಿರಾಟ ಯುಧಿಷ್ಠಿರರು ಆಟವಾಡಲು ಪ್ರಾರಂಭಿಸಿದರು. ಆಟವಾಡುತ್ತಾ ಮಾತನಾಡುತ್ತಾ ಯುಧಿಷ್ಠಿರನು ಕುರು ಯೋಧರನ್ನು ಜಯಿಸಲು ಬೃಹನ್ನಳೆಯೇ ಮೂಲ ಕಾರಣ ಎಂದನು. ಬೃಹನ್ನಳೆಯ ವಿಷಯವನ್ನೇ ಯುಧಿಷ್ಠಿರನು ಪದೇ ಪದೇ ಹೇಳಿದ್ದು ವಿರಾಟನಿಗೆ ಸಹ್ಯವಾಗಲಿಲ್ಲ. ಕೋಪ ಬಂದಿತು. ಷಂಡನೊಬ್ಬನನ್ನು ಹೊಗಳಿದ ಯುಧಿಷ್ಠಿರನ ಮುಖಕ್ಕೆ ಪಗಡೆಯಾಟದ ದಾಳದಿಂದ ಬಲವಾಗಿ ಹೊಡೆದನು. ಯುಧಿಷ್ಠಿರನ ಮೂಗಿನ ಹೊಳ್ಳೆಯೂ ಒಡೆದು ರಕ್ತ ಸುರಿಯಿತು. ಯುಧಿಷ್ಠಿರನು ರಕ್ತವನ್ನು ತನ್ನ ಕೈಯಲ್ಲಿ ಬೊಗಸೆಯಾಗಿ ಹಿಡಿದನು. ಅಷ್ಟರಲ್ಲಿ ದ್ರೌಪದಿಯು ಜಲ ತುಂಬಿದ ಪಾತ್ರೆಯನ್ನು ತಂದು ಯುಧಿಷ್ಠಿರನ ಮೂಗಿನ ಕೆಳಗೆ ಹಿಡಿದು ರಕ್ತವನ್ನು ಅದರಲ್ಲಿ ಹಿಡಿದಳು. ಒಂದು ತೊಟ್ಟು ರಕ್ತವೂ ಕೆಳಕ್ಕೆ ಬೀಳದಂತೆ ಮಾಡಿದಳು. ಅಷ್ಟರಲ್ಲಿ ವಿರಾಟರಾಯನ ಹಿರಿಯ ಮಗ ಉತ್ತರ ಕುಮಾರನು ಒಳಗೆ ಪ್ರವೇಶಿಸಿ ತಂದೆಗೂ ಕಂಕನಿಗೂ ನಮಸ್ಕರಿಸಿದನು. ಕಂಕನ ಮೂಗಿನಲ್ಲಿದ್ದ ಗಾಯವನ್ನು ನೋಡಿ ಉತ್ತರನು ಗಾಬರಿಪಟ್ಟನು. ತಂದೆಯನ್ನು ಕೇಳಿದನು, ರಾಜ, ಇವನ ಗಾಯಕ್ಕೆ ಕಾರಣವೇನು? ವಿರಾಟನು ಹೇಳಿದನು, ಮಗನೇ, ನಾನೇ ಇವನಿಗೆ ಪಗಡೆಯ ದಾಳದಿಂದ ಹೊಡೆದೆ. ಇವನು ಆ ನಪುಂಸಕನನ್ನು ಹೊಗಳುತ್ತಾ ಪ್ರಶಂಸೆ ಮಾಡುತ್ತಿದ್ದನು. ಆದ್ದರಿಂದ ನನಗೆ ಕೋಪ ಬಂದು ಅವನನ್ನು ಪ್ರಹರಿಸಿದೆ ಎಂದನು. ಉತ್ತರನು, ಅಪ್ಪ, ಬ್ರಾಹ್ಮಣನ ಶಾಪವು ನಮಗೆ ತಟ್ಟದಿರಲಿ, ಇವನನ್ನು ಬೇಗ ಸಾಂತ್ವನಗೊಳಿಸು ಎಂದನು. ವಿರಾಟನು ಯುಧಿಷ್ಠಿರನಲ್ಲಿ ಕ್ಷಮೆ ಯಾಚಿಸಿದನು. ಬೃಹನ್ನಳೆಯ ವೇಷದ ಅರ್ಜುನನು ರಾಜನ ಬಳಿಗೆ ಬಂದನು. ವಿರಾಟನು ಪುನಃ ತನ್ನ ಮಗನನ್ನು ಅಭಿನಂದಿಸುತ್ತಾ, ಉತ್ತರ ಕುಮಾರ, ನೀನು ರಣರಂಗದಲ್ಲಿ ತೋರಿದ ಸಾಹಸಕ್ಕೆ ನಾನು ಆನಂದ ಪಟ್ಟಿರುತ್ತೇನೆ. ಕರ್ಣ, ಭೀಷ್ಮ, ದ್ರೋಣ, ಅಶ್ವತ್ಥಾಮ ಇಂಥ ಮಹಾಶೂರರೊಡನೆ ನೀನು ಯುದ್ಧ ಮಾಡಿ ಜಯಿಸಿರುತ್ತೀಯೇ ಮತ್ತು ಕೌರವರಿಂದ ನಮ್ಮ ಗೋಧನವನ್ನು ಬಿಡಿಸಿಕೊಂಡು ಬಂದಿರುತ್ತೀಯೇ. ನನಗೆ ಬಹಳ ಆನಂದವಾಗಿದೆ ಎಂದನು. ಉತ್ತರನು ಹೇಳಿದನು, ತಂದೆ, ಶತ್ರುಗಳನ್ನು ನಾನು ಜಯಿಸಲಿಲ್ಲ. ಗೋಧನವನ್ನು ಬಿಡಿಸಿಕೊಂಡು ಬಂದಿರುವುದು ನಾನಲ್ಲ. ದೇವಪುತ್ರನೊಬ್ಬನು ಶತ್ರುಗಳನ್ನು ಸೋಲಿಸಿ ಹಿಮ್ಮೆಟ್ಟಿಸಿದನು, ಗೋಧನವನ್ನು ಬಿಡಿಸಿಕೊಂಡು ಬಂದನು ಎಂದನು. ವಿರಾಟನಿಗೆ ಏನೂ ಅರ್ಥವಾಗಲಿಲ್ಲ. ಬೃಹನ್ನಳೆ ರೂಪದ ಅರ್ಜುನನೇ ಆ ಮಹಾನುಭಾವ ಎಂದು ತಿಳಿಯಲೇ ಇಲ್ಲ. ಬೃಹನ್ನಳೆ ವೇಷದ ಅರ್ಜುನನು ರಣರಂಗದಿಂದ ತಂದಿದ್ದ ವಸ್ತ್ರ ಆಭರಣಗಳನ್ನು ಉತ್ತರೆಗೆ ಕೊಟ್ಟನು. ಅಂಥ ಅಪರೂಪದ ವಸ್ತ್ರ ಆಭರಣಗಳನ್ನು ಪಡೆದು ಉತ್ತರೆಯು ಬಹಳ ಸಂತೋಷಗೊಂಡಳು. ಎರಡು ದಿವಸಗಳು ಕಳೆದವು. ಮೂರನೆಯ ದಿನ ಪಾಂಡವರು ಮಂಗಳ ಸ್ನಾನ ಮಾಡಿ ಶುಭ್ರ ವಸ್ತ್ರಗಳನ್ನುಟ್ಟು ವಿರಾಟನ ಸಭಾಭವನಕ್ಕೆ ಬಂದು ಸಿಂಹಾಸನಗಳ ಮೇಲೆ ಕುಳಿತರು. ನನ್ನಲ್ಲಿ ಕಂಕನೆಂಬ ಬ್ರಾಹ್ಮಣ, ಅಡುಗೆ ಮನೆಯವನು, ಗೋಪಾಲಕ, ಕುದುರೆಗಳ ಮೇಲ್ವಿಚಾರಕರಾಗಿ ಕೆಲಸ ಮಾಡುತ್ತಿರುವ ನೀವು ಇಂದು ಹೇಗೆ ಸಿಂಹಾಸನದಲ್ಲಿ ಕುಳಿತಿರಿ ಎಂದನು. ಆಗ ಅರ್ಜುನನು, ವಿರಾಟರಾಜ, ಈ ಕಂಕನ ವೇಷ ಧರಿಸಿದ್ದವನು ಸಾಮಾನ್ಯನಲ್ಲ, ಧರ್ಮದ ಸಾಕ್ಷಾತ್ ರೂಪನು. ಅವನಿಗೆ ತಿಳಿದಿರುವ ಶಸ್ತ್ರಾಸ್ತ್ರಗಳನ್ನು ಹಿಂದೆ ಈಗ ಮುಂದೆ ಯಾರೂ ತಿಳಿದಿರಲಾರರು. ಇವನು ರಾಜರ್ಷಿ, ಇವನೇ ಯುಧಿಷ್ಠಿರ, ಪಾಂಡವರಲ್ಲಿ ಹಿರಿಯನಾದವನು ಎಂದನು. ವಿರಾಟನು ಯಾರನ್ನೂ ಗುರುತಿಸಲಾಗಲಿಲ್ಲ. ಅರ್ಜುನನು, ಮಹಾರಾಜ, ಬಲ್ಲವನೆಂಬ ಹೆಸರಿನ ನಿನ್ನ ಅಡುಗೆಯವನೇ ಭೀಮಸೇನ. ಕೀಚಕನನ್ನು ಸಂಹಾರ ಮಾಡಿದವನು ಇವನೇ. ಅಶ್ವಶಾಲೆಯ ಅಧ್ಯಕ್ಷನಾಗಿದ್ದವನು ನಕುಲ, ಗೋಶಾಲೆಯ ಅಧ್ಯಕ್ಷನಾಗಿದ್ದವನು ಸಹದೇವ, ಸೈರಂಧ್ರಿ ವೇಷದವಳು ದ್ರೌಪದಿ, ಬೃಹನ್ನಳೆ ವೇಷದಲ್ಲಿದ್ದ ನಾನು ಅರ್ಜುನ. ನಮ್ಮ ಅಜ್ಞಾತವಾಸದ ಒಂದು ವರ್ಷ ಅವಧಿಯನ್ನು ನಾವು ನಿನ್ನ ಅರಮನೆಯಲ್ಲಿ ಸುಖದಿಂದ ಕಳೆದೆವು ಎಂದನು. ಉತ್ತರನು ಅರ್ಜುನನ ಸಾಹಸವನ್ನು ವರ್ಣಿಸಿ ಹೇಳಿದನು. ಪಾಂಡವರೊಬ್ಬೊಬ್ಬರನ್ನು ದಿಟ್ಟಿಸಿ ನೋಡಿದಷ್ಟು ವಿರಾಟನಿಗೆ ಸಮಾಧಾನವಾಗಲಿಲ್ಲ. ನೀವು ನನ್ನ ಅರಮನೆಯಲ್ಲಿ ವಾಸ ಮಾಡುತ್ತಿರುವುದು ನನ್ನ ಸೌಭಾಗ್ಯ. ನನ್ನ ಈ ರಾಜ್ಯವನ್ನು ಧರ್ಮರಾಜನಿಗೆ ವಹಿಸಿದ್ದೇನೆ. ನೀವೆಲ್ಲರೂ ಈ ರಾಜ್ಯವನ್ನು ಸ್ವೀಕರಿಸಿ ಪಾಲಿಸಿರಿ. ಅರ್ಜುನನು ನನ್ನ ಮಗಳಾದ ಉತ್ತರೆಯನ್ನು ವಿವಾಹವಾಗಲಿ ಎಂದನು. ಒಡನೆಯೇ ಅರ್ಜುನನು, ಮಹಾರಾಜ ವಿರಾಟನೇ, ನಾನು ನಿನ್ನ ಮಗಳು ಉತ್ತರೆಯನ್ನು ತನ್ನ ಸೊಸೆಯಾಗಿ ಸ್ವೀಕರಿಸುತ್ತೇನೆ. ಮತ್ಸ್ಯವಂಶ ಮತ್ತು ಭರತವಂಶದ ಸಂಬಂಧ ಬಹಳ ಯುಕ್ತವಾದುದಾಗಿದೆ. ನಿನ್ನ ಮಗಳು ನನ್ನಲ್ಲಿ ವಿಶ್ವಾಸವನ್ನಿಟ್ಟು ಏಕಾಕಿನಿಯಾಗಿರುತ್ತಿದ್ದರೂ ನನ್ನೊಡನೆ ಇರುತ್ತಿದ್ದಳು. ನಿನ್ನ ಮಗಳು ನನ್ನಲ್ಲಿ ವಿಶ್ವಾಸವನ್ನಿಟ್ಟು ಏಕಾಕಿನಿಯಾಗಿರುತ್ತಿದ್ದರೂ ನನ್ನೊಡನೆ ಇರುತ್ತಿದ್ದಳು. ನಾನು ಅವಳಿಗೆ ನರ್ತನ, ಗೀತೆ ಎಲ್ಲವನ್ನೂ ಹೇಳಿಕೊಟ್ಟು ಆಚಾರ್ಯನಾಗಿದ್ದೇನೆ. ಆದ್ದರಿಂದ ನಾನು ಅವಳನ್ನು ಸೊಸೆಯನ್ನಾಗಿ ಮಾಡಿಕೊಂಡು ಅವಳ ಪವಿತ್ರತೆಯನ್ನು ಕಾಪಾಡಿರುತ್ತೇನೆ. ನನ್ನ ಮಗನಾದ ಅಭಿಮನ್ಯು ಕೃಷ್ಣನಿಗೆ ಸೋದರಳಿಯ.
ಸರ್ವಾಸ್ತ್ರ ಕೋವಿದ, ಕೃಷ್ಣನಿಗೆ ಬಹಳ ಪ್ರಿಯ, ನಿನಗೆ ಅಳಿಯನಾಗಲು ಉತ್ತರಿಗೆ ಪತಿಯಾಗಲು ಯೋಗ್ಯನು ಎಂದನು. ವಿರಾಟರಾಜನಿಗೆ ಬಹಳ ಸಂತೋಷವಾಯಿತು. ವಿರಾಟನು ಯುಧಿಷ್ಠಿರನು ಈ ಸಂಬಂಧಕ್ಕೆ ಸಮ್ಮತಿಸಿದರು. ವಿವಾಹವು ನಿಶ್ಚಯವಾಗಿ ಪಾಂಡವರು ಮತ್ಸ್ಯರು ವಿವಾಹದ ಆಹ್ವಾನವನ್ನು ಎಲ್ಲಾ ಕಡೆಗೂ ಕಳುಹಿಸಿದರು. ಎಲ್ಲಾ ರಾಜರು ವಿವಾಹ ಮಹೋತ್ಸವಕ್ಕಾಗಿ ಆಗಮಿಸಿದರು. ಶ್ರೀಕೃಷ್ಣ, ಬಲರಾಮ, ಅಭಿಮನ್ಯು, ಸುಭದ್ರೆ ಎಲ್ಲರೂ ವಿರಾಟನ ರಾಜಧಾನಿಗೆ ಬಂದು ಸೇರಿದರು. ಶುಭ ಮುಹೂರ್ತದಲ್ಲಿ ಅಭಿಮನ್ಯು ಉತ್ತರಿಯರ ವಿವಾಹವು ಸಂಭ್ರಮದಿಂದ ನಡೆಯಿತು. ವಿರಾಟನು ಅನೇಕ ದಾನಗಳನ್ನು ಮಾಡಿದನು. ಯುಧಿಷ್ಠಿರನು ಶ್ರೀಕೃಷ್ಣನು ತನಗೆ ತಂದುಕೊಟ್ಟ ಧನದಲ್ಲಿ ಅನೇಕ ಬ್ರಾಹ್ಮಣರಿಗೆ ದಾನ ಮಾಡಿದನು. ವಿವಾಹವು ಮಂಗಳವಾಗಿ ನಡೆಯಿತು. ಉತ್ತರೆ ಅಭಿಮನ್ಯು ವಿವಾಹವು ಪಾಂಡವರಿಗೆ ಬಹಳ ಸಂತೋಷವನ್ನುಂಟು ಮಾಡಿತು. ಅಜ್ಞಾತವಾಸವು ಸುಗಮವಾಗಿ ನಡೆದು ಪಾಂಡವರು ತಮ್ಮ ಬಂಧು ಬಳಗದವರನ್ನು ಕಾಣಲು ಸಾಧ್ಯವಾಯಿತು. ಮುಂದೆ ಒಂದು ದಿನ ರಾಜಮಹಾರಾಜರೆಲ್ಲರೂ ವಿರಾಟರಾಜನ ಸಭೆಯಲ್ಲಿ ಸೇರಿದರು. ಶ್ರೀಕೃಷ್ಣ, ಬಲರಾಮ, ವಸುದೇವ, ವಿರಾಟ, ದ್ರುಪದ, ಪಾಂಡವರು, ದ್ರೌಪದಿಯ ಐದು ಮಕ್ಕಳು ಎಲ್ಲರೂ ಮಹಾಸಭೆಯಲ್ಲಿ ಸೇರಿದರು. ಶ್ರೀಕೃಷ್ಣನು ರಾಜಸಭೆಯನ್ನು ಉದ್ದೇಶಿಸಿ ಮಾತನಾಡಿದನು. ರಾಜಗುರುಗಳೇ, ಪಾಂಡವರು ಮೋಸದ ಪಗಡೆಯಾಟದಿಂದ ಸೋತು ಹನ್ನೆರಡು ವರ್ಷಗಳ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿರುತ್ತಾರೆ. ಅವರು ಸೋಲಲು ಕಾರಣರಾರು ಎಂಬ ವಿಚಾರಗಳೆಲ್ಲ ನಿಮಗೆಲ್ಲ ತಿಳಿದೇ ಇದೆ. ಈಗ ಅವರ ರಾಜ್ಯವು ಅವರಿಗೆ ಲಭಿಸಬೇಕು. ನಾವು ಅವರಿಗೆ ಹಿತಕರವಾದ ಮಾರ್ಗವನ್ನು ಸೂಚಿಸಬೇಕಾಗಿದೆ. ದುರ್ಯೋಧನನಿಗೆ ಹಿತವಾದುದನ್ನು ಯೋಚಿಸಬೇಕಾಗಿದೆ. ಧರ್ಮ ಮಾರ್ಗವನ್ನು ಅನುಸರಿಸಬೇಕು. ಧರ್ಮರಾಜನು ಒಂದು ಗ್ರಾಮದ ಒಡೆತನ ಸಿಕ್ಕಿದರೂ ಅದರಿಂದಲೇ ಸಂತುಷ್ಟನಾಗುವನು. ಅಧರ್ಮದಿಂದ ಯಾವ ಅಧಿಕಾರವೂ ಅವನಿಗೆ ಬೇಕಿಲ್ಲ. ಪಾಂಡವರ ರಾಜ್ಯಗಳನ್ನು ಮತ್ತು ಬೇರೆ ರಾಜರ ರಾಜ್ಯಗಳನ್ನು ಕೌರವರು ಅಧರ್ಮ ಮಾರ್ಗದಿಂದ ಜಯಿಸಿದ್ದಾರೆ. ಅದನ್ನು ಹಿಂತಿರುಗಿಸಬೇಕೆಂದು ಪ್ರಾರ್ಥಿಸುತ್ತಾರೆ. ಲೋಭದಿಂದ ಕೌರವರು ಇದಕ್ಕೆ ವಿರುದ್ಧವಾಗಿ ನಡೆದರೆ ದೊಡ್ಡ ಯುದ್ಧ ನೆರವೇರಬಹುದು. ಧೃತರಾಷ್ಟ್ರನ ನೂರು ಮಕ್ಕಳನ್ನು ಪಾಂಡವರು ಯುದ್ಧದಲ್ಲಿ ಕೊಲ್ಲಬಹುದು. ಪಾಂಡವರು ಅಲ್ಪಸಂಖ್ಯಾತರು. ಅವರಿಗೆ ಜಯ ದೊರಕುವ ಬಗ್ಗೆ ಜನಗಳಿಗೆ ಸಂಶಯ ಇರಬಹುದು. ಆದರೂ ಅವರು ಯುದ್ಧ ಮಾಡಿಯೇ ತೀರುತ್ತಾರೆ. ಆದ್ದರಿಂದ ದುರ್ಯೋಧನನ ಬಳಿಗೆ ಒಬ್ಬ ರಾಯಭಾರಿಯನ್ನು ಕಳುಹಿಸಿಕೊಡುವುದು ಸೂಕ್ತವಾಗಿದೆ. ಅವನು ಧರ್ಮರಾಜನಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸುವ ಸಲುವಾಗಿ ಹಸ್ತಿನಾಪುರಕ್ಕೆ ಹೋಗಬೇಕಾಗುತ್ತದೆ ಎಂದನು. ಬಲರಾಮನು ಹೇಳಿದನು, ರಾಜಗುರುಗಳೇ, ಶ್ರೀಕೃಷ್ಣನು ಹೇಳಿದ ಮಾತುಗಳು ಹಿತವಾದವುಗಳು. ದುರ್ಯೋಧನನು ಅರ್ಧ ರಾಜ್ಯವನ್ನು ಪಾಂಡವರಿಗೆ ಹಿಂತಿರುಗಿಸಿ ಅವರೊಡನೆ ಮತ್ತು ನಮ್ಮೆಲ್ಲರೊಡನೆ ಸ್ನೇಹದಿಂದ ಇರುವುದು ಯುಕ್ತ. ಅದರಿಂದ ಪ್ರಜೆಗಳಿಗೂ ನೆಮ್ಮದಿ. ಇಲ್ಲಿಂದ ಹೋಗುವ ರಾಯಭಾರಿಯು ಅಲ್ಲಿ ಒಂದು ಮಹಾಸಭೆ ನಡೆಸಿ ಈ ಮಾತುಗಳನ್ನು ಹೇಳಬೇಕು. ಯುದ್ಧವನ್ನು ತಡೆದು ಸ್ನೇಹ ಮಾಡಿಕೊಳ್ಳುವುದು ಉತ್ತಮ ಎಂದನು. ಸಾತ್ಯಕಿಯು, ಕೌರವರು ನಯ ವಿನಯವಾದ ಸಲಹೆಗಳಿಗೆ ಒಪ್ಪುವುದಿಲ್ಲ.
ಆದ್ದರಿಂದ ನಾವೆಲ್ಲರೂ ಸೇರಿ ದುರ್ಯೋಧನ, ಶಕುನಿ, ಕರ್ಣ ಮೊದಲಾದವರನ್ನು ಯುದ್ಧದಲ್ಲಿ ಕೊಂದು ಯುಧಿಷ್ಠಿರನಿಗೆ ಪಟ್ಟ ಕಟ್ಟೋಣ ಎಂದನು. ದ್ರುಪದರಾಜನು ಸಾತ್ಯಕಿಯ ಅಭಿಪ್ರಾಯವನ್ನು ಒಪ್ಪಿದನು. ನನ್ನ ಪುರೋಹಿತರನ್ನು ಹಸ್ತಿನಾಪುರಕ್ಕೆ ಕಳುಹಿಸಿ ಸಂದೇಶವನ್ನು ತಿಳಿಸೋಣ ಎಂದನು. ಶ್ರೀಕೃಷ್ಣನು ಮುಕ್ತಾಯ ಭಾಷಣವನ್ನು ಮಾಡಿ ಹೇಳಿದನು, ದ್ರುಪದನ ಸಲಹೆಯಂತೆ ನಡೆಯೋಣ. ಪಾಂಡವರ ಕೌರವರ ವಿಷಯದಲ್ಲಿ ನಮ್ಮ ಸಂಬಂಧವು ಸಮವಾಗಿದೆ. ನಾವೆಲ್ಲರೂ ನಮ್ಮ ಸ್ಥಳಗಳಿಗೆ ಹಿಂತಿರುಗೋಣ. ದುರ್ಯೋಧನನು ಶಾಂತಿ ಸಂಧಾನಕ್ಕೆ ಒಪ್ಪದಿದ್ದರೆ ಪಾಂಡವರೊಡನೆ ಸೇರಿ ಯುದ್ಧ ಮಾಡಲು ಎಲ್ಲ ರಾಜರನ್ನು ಆಹ್ವಾನಿಸೋಣ ಎಂದನು. ವಿರಾಟನು ಶ್ರೀಕೃಷ್ಣನನ್ನು ಸತ್ಕರಿಸಿ ಬೀಳ್ಕೊಟ್ಟನು. ಶ್ರೀಕೃಷ್ಣನು ದ್ವಾರಕೆಗೆ ಹಿಂತಿರುಗಿದನು. ಪಾಂಡವರು, ವಿರಾಟನು, ದ್ರುಪದನು ಯುದ್ಧ ಸಿದ್ಧತೆಯನ್ನು ಪ್ರಾರಂಭಿಸಿಕೊಂಡರು. ದ್ರುಪದನು ತನ್ನ ಪುರೋಹಿತರಿಗೆ ಸಲಹೆಗಳನ್ನು ಕೊಟ್ಟನು. ಅವರಿಗೆ ಅಭಯವನ್ನು ಹೇಳಿದನು. ನೀತಿಶಾಸ್ತ್ರಕೋವಿದರಾದ ಆ ಬ್ರಾಹ್ಮಣ ಪುರೋಹಿತರು ಕೌರವರ ರಾಜಧಾನಿಗೆ ಹೊರಟರು. ಪಾಂಡವರು ವಿಶ್ವದ ಎಲ್ಲಾ ರಾಜರನ್ನು ಕರೆತರಲು ರಾಜದೂತರನ್ನು ಕಳುಹಿಸಿದರು. ಶ್ರೀಕೃಷ್ಣನನ್ನು ಆಹ್ವಾನಿಸಲು ಅರ್ಜುನನು ದ್ವಾರಕೆಗೆ ಹೊರಟನು. ಅಭಿಮನ್ಯುವಿನ ವಿವಾಹ ವಿವಾಹವಾದ ನಂತರ ಅಲ್ಲಿ ನಡೆದ ಸಮಾಲೋಚನೆ, ಕೃಷ್ಣನು ದ್ವಾರಕೆಗೆ ಹಿಂತಿರುಗಿದ್ದು, ಪಾಂಡವರ ಮುಂದಿನ ಕಾರ್ಯಗಳು, ಈ ಎಲ್ಲಾ ವಿಚಾರವನ್ನು ಗೂಢಾಚಾರರ ಮೂಲಕ ದುರ್ಯೋಧನನು ತಿಳಿದುಕೊಂಡನು. ಅರ್ಜುನನು ದ್ವಾರಕೆಗೆ ಹೋಗಿರುವುದನ್ನು ತಿಳಿದು ತಾನು ದ್ವಾರಕೆಗೆ ಹೊರಟನು. ಅರ್ಜುನ, ದುರ್ಯೋಧನ ಇಬ್ಬರೂ ಕೃಷ್ಣನನ್ನು ಭೇಟಿಯಾಗಲು ಕೃಷ್ಣನ ಅರಮನೆಗೆ ಬಂದು ಕೃಷ್ಣನ ಶಯನ ಮಂದಿರಕ್ಕೆ ಬಂದರು. ದುರ್ಯೋಧನನು ಕೃಷ್ಣನ ತಲೆದಿಂಬಿನ ಹಿಂದೆ ಇಟ್ಟಿದ್ದ ಆಸನದಲ್ಲಿ ಕುಳಿತನು. ನಂತರ ಅರ್ಜುನನು ಅಲ್ಲಿಗೆ ಬಂದು ಕೃಷ್ಣನ ಕಾಲುಗಳ ಬಳಿ ನಿಂತುಕೊಂಡನು. ಕೃಷ್ಣನು ಕಣ್ಣು ತೆರೆದು ಮೊದಲು ಅರ್ಜುನನನ್ನು ನೋಡಿದನು, ನಂತರ ದುರ್ಯೋಧನನನ್ನೂ ನೋಡಿದನು. ಇಬ್ಬರನ್ನೂ ಸ್ವಾಗತಿಸಿದನು. ತನ್ನಿಂದ ಏನಾಗಬೇಕೆಂದು ಕೇಳಿದನು. ದುರ್ಯೋಧನನು ಹೇಳಿದನು, ಕೃಷ್ಣ, ನಾನು ಅರ್ಜುನ ಇಬ್ಬರೂ ನಿನಗೆ ಸಮಾನರಾದ ಮಿತ್ರರು. ಕೌರವ ಪಾಂಡವರ ಯುದ್ಧವು ಜರುಗಲಿದೆ. ಆ ಯುದ್ಧದಲ್ಲಿ ನೀನು ನನಗೆ ಸಹಾಯ ಮಾಡಬೇಕು. ನಾನು ಮೊದಲು ನಿನ್ನನ್ನು ನೋಡಲು ಬಂದಿರುತ್ತೇನೆ. ನೀನು ಸತ್ಪುರುಷನು, ಆದ್ದರಿಂದ ಸದಾಚಾರವನ್ನೇ ಪಾಲಿಸು ಎಂದನು. ಶ್ರೀಕೃಷ್ಣನು ಹೇಳುತ್ತಾನೆ, ದುರ್ಯೋಧನ, ನೀನು ಮೊದಲೇ ಬಂದಿರುವೆ, ಆದರೆ ನಾನು ಮೊದಲು ಅರ್ಜುನನನ್ನು ನೋಡಿದೆ. ಇಬ್ಬರಿಗೂ ಸಹಾಯ ಮಾಡುತ್ತೇನೆ. ಮೊದಲು ಅರ್ಜುನನನ್ನು ಏನು ಬೇಕೆಂದು ಕೇಳಬೇಕಾಗಿದೆ. ಅವನು ನಿನಗಿಂತಲೂ ಚಿಕ್ಕವನು ಎಂದನು. ಬಳಿಕ ಅರ್ಜುನನಿಗೆ ಹೇಳಿದನು, ಅರ್ಜುನ, ನನ್ನಲ್ಲಿ ಹತ್ತು ಕೋಟಿ ಗೋಪಾಲ ಸೈನಿಕರು ಇದ್ದಾರೆ. ಅದು ಒಂದು ಪಕ್ಷ. ಇನ್ನೊಂದು ಪಕ್ಷದಲ್ಲಿ ಶಸ್ತ್ರ ಅಸ್ತ್ರಗಳನ್ನು ಹಿಡಿಯದೆ ನಾನೊಬ್ಬನಿರುತ್ತೇನೆ. ಈ ಎರಡರಲ್ಲಿ ಒಂದನ್ನು ನೀನು ಆರಿಸಿಕೋ ಎಂದನು. ಅರ್ಜುನನು ಶ್ರೀಕೃಷ್ಣನನ್ನು ತನ್ನ ಪಕ್ಷಕ್ಕೆ ಆರಿಸಿಕೊಂಡನು. ದುರ್ಯೋಧನನು ಕೋಟಿಗಟ್ಟಲೆ ಗೋಪಾಲ ಸೇನೆಯನ್ನು ತನ್ನ ಪಕ್ಷಕ್ಕೆ ತೆಗೆದುಕೊಂಡನು. ಬಳಿಕ ದುರ್ಯೋಧನನು ಬಲರಾಮನನ್ನು ಭೇಟಿಯಾದನು. ಬಲರಾಮನು ತಾನು ಪಾಂಡವರ ಅಥವಾ ಕೌರವ ಪಕ್ಷಗಳಲ್ಲಿ ಎರಡು ಕಡೆಗೂ ಸೇರುವುದಿಲ್ಲವೆಂದನು.
ಕೃಷ್ಣನ ಸೈನ್ಯವು ತನಗೆ ದೊರಕಿದ್ದು ಕೃಷ್ಣನು ಆಯುಧಗಳನ್ನು ಹಿಡಿಯುವುದಿಲ್ಲವೆಂದು ತಿಳಿದು ದುರ್ಯೋಧನನಿಗೆ ಬಹಳ ಸಂತೋಷವಾಗಿ ತಾನು ಯುದ್ಧದಲ್ಲಿ ಗೆಲ್ಲುವುದು ನಿಶ್ಚಯವೆಂದುಕೊಂಡನು. ಕೃತವರ್ಮನು ದುರ್ಯೋಧನನಿಗೆ ಒಂದು ಅಕ್ಷೋಹಿಣಿ ಸೈನ್ಯವನ್ನು ಕೊಟ್ಟನು. ದುರ್ಯೋಧನನು ಹಸ್ತಿನಾಪುರಕ್ಕೆ ಹಿಂತಿರುಗಿದನು. ಶ್ರೀಕೃಷ್ಣನು ಅರ್ಜುನನನ್ನು ಕುರಿತು ಏತಕ್ಕಾಗಿ ನಿರಾಯುಧನಾದ ತನ್ನನ್ನು ಆರಿಸಿಕೊಂಡುದಾಗಿ ಕೇಳಿದನು. ಅರ್ಜುನನು ಕೃಷ್ಣನ ಅನುಗ್ರಹವಿದ್ದರೆ ಸಾಕೆಂದು ಹೇಳಿ ಕೃಷ್ಣನನ್ನು ತನಗೆ ಸಾರಥಿಯಾಗುವಂತೆ ಕೇಳಿಕೊಂಡನು. ಶ್ರೀಕೃಷ್ಣನು ಒಪ್ಪಿದನು. ಅರ್ಜುನನು ಯುಧಿಷ್ಠಿರನ ಬಳಿಗೆ ಬಂದು ಸೇರಿದನು. ಶಲ್ಯರಾಜನು ತನ್ನ ದೊಡ್ಡ ಸೈನ್ಯ ಮತ್ತು ತನ್ನ ಪುತ್ರರೊಂದಿಗೆ ಪಾಂಡವರ ಬಳಿಗೆ ಬರುತ್ತಿದ್ದನು. ದುರ್ಯೋಧನನು ತನ್ನ ಸೇವಕರ ಮೂಲಕ ಶಲ್ಯನಿಗೆ ಸ್ವಾಗತ ಮತ್ತು ಸತ್ಕಾರಗಳನ್ನು ಏರ್ಪಡಿಸಿದನು. ದುರ್ಯೋಧನನ ಕಡೆಯವರು ಶಲ್ಯನಿಗೂ ಶಲ್ಯನ ಸೇನೆಗೂ ಸುಖೋಪಭೋಗಗಳನ್ನು ಒದಗಿಸಿದರು. ಶಲ್ಯನಿಗೆ ಬಹಳ ಸಂತೋಷವಾಯಿತು. ಅಷ್ಟರಲ್ಲಿ ದುರ್ಯೋಧನನು ಶಲ್ಯನನ್ನು ಭೇಟಿ ಮಾಡಿ ಅವನನ್ನು ಆಲಂಗಿಸಿಕೊಂಡು ತನ್ನ ಅಖಂಡ ಸೇನೆಗೂ ದಂಡನಾಯಕನಾಗಿರಬೇಕೆಂದು ಕೇಳಿದನು. ಶಲ್ಯನು ಒಪ್ಪಿದನು. ದುರ್ಯೋಧನ ಶಲ್ಯರು ಪರಸ್ಪರ ಸ್ನೇಹಿತರಾದರು. ಶಲ್ಯನು ಯುಧಿಷ್ಠಿರನನ್ನು ಕಂಡು ಪಾಂಡವರೊಡನೆ ಸೇರಬೇಕೆಂದು ತಾನು ಬರುತ್ತಿದ್ದಾಗ ದುರ್ಯೋಧನನು ಏರ್ಪಡಿಸಿದ್ದ ಸತ್ಕಾರಕ್ಕೆ ಮಾರುಹೋಗಿ ಅವನ ಪಕ್ಷ ಸೇರಿದ್ದನ್ನು ತಿಳಿಸಿದನು. ಯುಧಿಷ್ಠಿರನು ಶಲ್ಯನ ಮೇಲೆ ಅಸಮಾಧಾನ ತೋರಿಸಲಿಲ್ಲ, ತಾನು ಖಿನ್ನನೂ ಆಗಲಿಲ್ಲ. ಶಲ್ಯನನ್ನು ಕುರಿತು ಹೇಳಿದನು, ಮಾಮ, ಕರ್ಣ ಅರ್ಜುನರಿಗೆ ಯುದ್ಧವೇರ್ಪಟ್ಟಾಗ ನೀನು ಕರ್ಣನಿಗೆ ಸಾರಥಿಯಾಗಬೇಕಾಗುತ್ತದೆ. ಆಗ ನೀನು ಅರ್ಜುನನನ್ನು ರಕ್ಷಿಸಬೇಕು, ಕರ್ಣನ ತೇಜೋವಧೆ ಮಾಡಬೇಕು, ಅವನ ಉತ್ಸಾಹವನ್ನು ಕುಗ್ಗಿಸಬೇಕು. ನನಗಾಗಿ ಈ ಸಹಾಯವನ್ನು ನೀನು ಮಾಡಬೇಕು ಎಂದನು. ಶಲ್ಯನು ಒಪ್ಪಿದನು. ಶಕ್ರ ವಿಜಯವೆಂಬ ಉಪಾಖ್ಯಾನವನ್ನು ಯುಧಿಷ್ಠಿರನಿಗೆ ಹೇಳಿದನು. ಪಾಂಡವರನ್ನು ಹರಸಿ ದುರ್ಯೋಧನನ ಬಳಿಗೆ ಹೊರಟು ಹೋದನು.